ಪಾಕಿಸ್ತಾನ ಧ್ವಜವನ್ನು ರಸ್ತೆ ಮೇಲೆ ಪೇಸ್ಟ್ ಮಾಡಿ ಒಂದು ಪ್ರತಿಭಟನೆಯನ್ನು ಮಾಡಿದರು. ಅದರಲ್ಲಿ ಪ್ರಾಥಮಿಕವಾಗಿ ಒಂದು ಕನ್ಫ್ಯೂಷನ್ ಇತ್ತು, ಯಾರು ಅಂಟಿಸಿದ್ದಾರೆ ಅನ್ನೋದ್ರ ಬಗ್ಗೆ. ಆಮೇಲೆ ನಮ್ಗೆ ಗುರುತಾಗಿದೆ ಭಜರಂಗ ದಳ ಕಾರ್ಯಕರ್ತರು ಕೆಲವರು ಮಾಡಿದ್ದಾರೆ ಅಂತ. ಜಮ್ಮು ಕಾಶ್ಮೀರ್ನ ಪೆಹಲ್ಗಾಮಲ್ಲಿ ನಡೆದ ಒಂದು ಘಟನೆ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಗಳು ನಾನಾ ರೀತಿಯ ಒಂದು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದಾರೆ. ಕೆಲವರು ಕ್ಯಾಂಡಲ್ ಮಾರ್ಚ್ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಕೆಲವರು ಆ ಘಟನೆಯನ್ನು ಖಂಡಿಸಿ ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಈ ದಿನ ಬೆಳಿಗ್ಗೆ ಆಕಸ್ಮಿಕವಾಗಿ ಈ ಪಾಕಿಸ್ತಾನ ಧ್ವಜವನ್ನು ರಸ್ತೆ ಮೇಲೆ ಪೇಸ್ಟ್ ಮಾಡಿ ಒಂದು ಪ್ರತಿಭಟನೆಯನ್ನು ಮಾಡಿದರು. ಅದರಲ್ಲಿ ಪ್ರಾಥಮಿಕವಾಗಿ ಒಂದು ಕನ್ಫ್ಯೂಷನ್ ಇತ್ತು, ಯಾರು ಅಂಟಿಸಿದ್ದಾರೆ ಅನ್ನೋದ್ರ ಬಗ್ಗೆ. ಆಮೇಲೆ ನಮ್ಗೆ ಗುರುತಾಗಿದೆ ಭಜರಂಗ ದಳ ಕಾರ್ಯಕರ್ತರು ಕೆಲವರು ಮಾಡಿದ್ದಾರೆ ಅಂತ. ಅವರನ್ನು ಈಗ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದೀವಿ. It they have done ಏನು ಒಂದು ಘಟನೆ ಇದೆ, ಅದಕ್ಕೆ ಒಂದು ಪ್ರತಿಭಟನೆಯಾಗಿ ಪಾಕಿಸ್ತಾನ ವಿರುದ್ಧ ಒಂದು ಪ್ರತಿಭಟನೆಯನ್ನು ಮಾಡಿರೋದು ತಿಳಿದು.
ಸರಿ, ಪ್ರತಿಭಟನೆ ಮಾಡೋ ಟೈಮಲ್ಲಿ ಈ ರೀತಿ ಫ್ಲಾಗ್ನ ಇದು ಮಾಡಿಬಿಟ್ಟು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಏನಾದರೂ ಮನವಿ ಏನಾದರೂ ಕೊಟ್ಟಿದ್ರಾ ಮುಂಚೆ?
ಅದು ಅವರು ಯಾವುದೇ ರೀತಿಯ ಮಾಹಿತಿಯನ್ನು ನೀಡೋದು ಮತ್ತು ಅನುಮತಿಯನ್ನು ಪಡೆದಿರಲಿಲ್ಲ. ಹಾಗಾಗಿ ಅದು ಒಂದು ಕನ್ಫ್ಯೂಷನ್ ಆಗಿತ್ತು. ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರು ತಕ್ಷಣ ಕಾರ್ಯರೂಪ ಕಾರ್ಯಕ್ಕೆ ಹಿಂಜರುಗಿ ಅವರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಮುಂದಿನ ಕ್ರಮ ತೆಗೆದುಕೊಳ್ತಾ ಇದ್ದಾರೆ.
ಈಗ ಎಷ್ಟು ಜನ ವಶಕ್ಕೆ ತೊಗೊಂಡಿದ್ರೆ ಏನು ಸರ್? ಏನು ಮತ್ತೇನ ಯಾರ್ಯಾರ ಹೆಸರುಗಳೇನಾದ್ರು?
ಈ ಆರು ಜನನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮಾಡ್ತಾರೆ, ಹೆಸರುಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ.